ಜೈ ಶ್ರೀರಾಮ್. Sringeri Siri ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಂಜೆ ಹೊತ್ತಿಗೆ ಹಸಿವಾಗ್ತಿದೆ ಅಂದ್ರೆ ನಮಗ್ ನೆನಪಾಗೋದೇ ಕ್ವಿಕ್ ಆಗಿ ಮಾಡಬಹುದಾದಂತ noodles, ಮ್ಯಾಗಿ, ಎಪ್ಪಿ ಇವುಗಳೇ. ಇವುಗಳು ಭಾರತಕ್ಕೆ ಬರೋದಕ್ಕಿಂತ ನೂರಾರು ವರ್ಷಗಳ ಮುಂಚೆನೆ ಭಾರತದಲ್ಲಿ ಇದ್ದಿದ್ದು ಅದರಣ್ಣ ಒತ್ತು ಶಾವ್ಗೆ. ಮಲೆನಾಡಿನ ವಿಶೇಷ ತಿಂಡಿಗಳಲ್ಲಿ ಒಂದಾದ ಒತ್ತು ಶಾವ್ಗೆನ ನಮ್ಮ sringeriಯಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನಾವಿಲ್ಲಿ ದೊಡ್ಡ ಲೋಟದಲ್ಲಿ ಮೂರು ಲೋಟದಷ್ಟು ಅಕ್ಕಿನ ತಗೊಂಡು ನೀರ್ ಹಾಕಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿಟ್ಕೊಳ್ತಾ ಇದೀವಿ. ನೆನೆಸಿಟ್ಕೊಂಡಿರುವಂತ ಅಕ್ಕಿನ ಮಿಕ್ಸಿ ಜಾರ್ಗೆ ಹಾಕೊಂಡು ನೀರ್ ದೋಸೆ ಹಿಟ್ಟಿನ ಹದದಲ್ಲಿ ನುಣ್ಣಗೆ ತಿರ್ಸ್ಕೊಳ್ಬೇಕು. ತಿರ್ಸ್ಕೊಳ್ಬೇಕಾದ್ರೆ ಸ್ವಲ್ಪ ನೀರ್ ಹಾಕೊಂಡು ತಿರ್ಸ್ಕೊಳ್ಬೇಕು. ಸ್ವಲ್ಪ ನೀರ್ ಜಾಸ್ತಿ ಆದ್ರೂ ತೊಂದ್ರೆ ಇಲ್ಲ. ಹಿಟ್ಟಿಗೆ ಬೇಕಾಗುವಷ್ಟು ಉಪ್ಪನ್ನ ಹಾಕೊಳ್ತಾ ಇದೀವಿ. ಒಂದು ಬಾಣ್ಲಿಗೆ ಎರಡು ಚಮಚದಷ್ಟು ಎಣ್ಣೆನ ಹಾಕೊಂಡು ಈಗಾಗ್ಲೇ ತಿರ್ಸಿಟ್ಕೊಂಡಿರುವಂತ ಹಿಟ್ಟನ್ನ ಹಾಕೊಳ್ತಾ ಇದೀವಿ. ಹಿಟ್ಟನ್ನ ತುಂಬಾ ನುಣ್ಣಗೆ ತಿರ್ಸ್ಕೊಳ್ಬೇಕು. ಹಾಗೆ ಹಿಟ್ಟನ್ನ ಬಾಣ್ಲಿಗೆ ಹಾಕಿ ಮಗುಚ್ಬೇಕಾದ್ರೆ ಚೆನ್ನಾಗಿ ನೀರ್ ಹಾಕೊಳ್ಬೇಕು. ಆವಾಗ ಶಾವಿಗೆ ಸ್ಮೂತ್ ಆಗಿ ಬರುತ್ತೆ, ಹಾಗೆ ಒತ್ತಕ್ಕೂ ಈಸಿ ಆಗುತ್ತೆ. ನಮ್ಮ ಮಲೆನಾಡಿನ ವಿಶೇಷ ತಿಂಡಿಗಳಲ್ಲಿ ಒಂದು ಒತ್ತು ಶಾವಿಗೆ ಹಾಗೆ ಉಂಡ್ಲಿಗೆ ಹೆಚ್ಚುರ್ದಿದ್ದು. ಊರಲ್ಲಿ ರಿಲೇಟಿವ್ಸ್ ಯಾರೇ ಬಂದ್ರು ಇವೆರಡರಲ್ಲಿ ಒಂದು ತಿಂಡಿ ಇದ್ದೇ ಇರುತ್ತೆ. ಈಗಾಗ್ಲೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ಉಂಡ್ಲಿಗೆ ಹೆಚ್ಚುರ್ದಿರೋ ವಿಡಿಯೋನ ಹಾಕಿದ್ದೀನಿ. ಉಂಡ್ಲಿಗೆ ಹೆಚ್ಚುರಿಯೋದಕ್ಕೆ ಚಾಕ್ಲೇಟ್ ಉಪ್ಪಿಟ್ಟು ಅಂತಲೂ ಹೊಸದಾಗಿ ಹೆಸರಿದೆ. ಹಿಟ್ಟು ಮಚ್ಚಿ ಗಟ್ಟಿಯಾಗಿ ಈ ಹದಕ್ಕೆ ಬರಬೇಕು. ಅವಾಗ ಇದನ್ನ ಆಫ್ ಮಾಡ್ಕೊಂಡು ಒಂದು ಬಾಳೆಲೆಗೆ ಹಾಕೊಳ್ತಾ ಇದೀವಿ. ಹಿಟ್ಟನ್ನೆಲ್ಲ ಬಾಳೆಲೆಗೆ ಹಾಕೊಂಡಾದ್ಮೇಲೆ ಅದೇ ಬಾಣ್ಲಿಗೆ ಎರಡು ಚಮಚದಷ್ಟು ಎಣ್ಣೆನ ಹಾಕೊಂಡು ಆ ಬಿಸಿ ಬಿಸಿ ಹಿಟ್ಟನ್ನೇ ಮುದ್ದೆ ಕಟ್ಟಿ ಇಡ್ತಾ ಇದೀವಿ. ಯಾವ ಆಕಾರದಲ್ಲಿ ಬೇಕಾದ್ರೂ ಹಿಟ್ಟನ್ನ ಮುದ್ದೆ ಕಟ್ಕೊಳ್ಬೋದು. ಶಾವಿಗೆ ಮಣೆಗೆ ಹಿಡಿಬೇಕು ಆ ರೀತಿಯಾಗಿ. ಈ ರೀತಿ ಮಗ್ಚಿರೋ ಹಿಟ್ಟನ್ನ ಮುದ್ದೆ ಕಟ್ಟಿ ಇಡಬೇಕು. ಹಾಗೆ ಬಾಣ್ಲಿ ತಳ ಮುಚ್ಚುವಷ್ಟು ನೀರನ್ನ ಹಾಕೊಳ್ಬೇಕು. ಮತ್ತೆ ಇದನ್ನ ಬೇಯಿಸ್ಕೊಳ್ಬೇಕಾಗತ್ತೆ. ಕೆಲವರು ಇದನ್ನ ಮತ್ತೆ ಇಡ್ಲಿ ಪಾತ್ರೆಯಲ್ಲೇ ಇಟ್ಟು ಬೇಯಿಸ್ಕೊಳ್ತಾರೆ. ನಾವು ಅದೇ ಬಾಣ್ಲಿಗೆ ನೀರ್ ಹಾಕಿ ಬೇಯಿಸ್ಕೊಳ್ತಾ ಇದೀವಿ. ಹೀಗೆ ಮುಚ್ಚಿಟ್ಟು ಹಬೆಲಿ ಇದನ್ನ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ಇಪ್ಪತ್ತೈದರಿಂದ ಮೂವತ್ತು ನಿಮಿಷಗಳ ಕಾಲ ಹಿಟ್ಟು ಹಬೆಯಲ್ಲಿನೇ ಚೆನ್ನಾಗಿ ಬೆಂದಿದೆ. ಬಿಸಿ ಬಿಸಿ ಇರ್ಬೇಕಾದ್ರೇನೆ ಈ ರೀತಿ ಉಂಡೆನ ತಟ್ಟೆಗೆ ಹಾಕೊಂಡು ಶಾವ್ಗೆನ ಒತ್ಕೊಳ್ಬೇಕು. ಆವಾಗ ಶಾವ್ಗೆ ಒತ್ತಕ್ಕೆ ಈಸಿ ಆಗುತ್ತೆ. ಉಳಿದಿರೋ ಅಂಥದ್ದು ಬಾಣ್ಲಿಲಿ ಸ್ಟವ್ ಮೇಲೆ ಇರುತ್ತೆ. ಹಳ್ಳಿ ಕಡೆಲೆಲ್ಲ ನೀವು ಈ ರೀತಿ ಮರದ ಶಾವ್ಗೆ ಮಣೆನ ಕಾಮನ್ ಆಗಿ ನೋಡ್ಬೋದು. ಹಿಟ್ಟು ಫುಲ್ ತಣ್ಣಗಾದ್ಮೇಲೆ ಒತ್ತೋಕೆ ಹೋದ್ರೆ ತುಂಬಾ ಗಟ್ಟಿ ಆಗುತ್ತೆ, ಒತ್ತೋಕೆ ಕಷ್ಟ ಆಗುತ್ತೆ.
ಈ ರೀತಿ ಎಲ್ಲ ಶಾವಿಗೆನೂ ಒತ್ತಿ ಬಾಳೆಲೆ ಮೇಲೆ ಹರಡ್ಕೊಳ್ಬೇಕು. ಶಾವಿಗೆ ಬಿಸಿ ಬಿಸಿ ಇರೋದ್ರಿಂದ ಹೀಗೆ ಬಾಳೆಲೆ ಮೇಲೆ ಹರಡ್ಕೊಳ್ತೀವಿ. ಮೊದಲನೇದಾಗಿ ಸಿಹಿಯಾದ ಶಾವಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಒಂದು ಚಮಚದಷ್ಟು ಉದ್ದಿನ ಕಾಳನ್ನು ಹಾಕ್ಕೊಳ್ತಾ ಇದ್ದೀವಿ. ಉದ್ದಿನ ಕಾಳು ಕೆಂಪಾಗುವಷ್ಟು ಹುರ್ಕೊಳ್ಬೇಕು. ಒತ್ತಿಟ್ಕೊಂಡಿರೋ ಶಾವಿಗೆಯಲ್ಲಿ ಸ್ವಲ್ಪ ಮಾತ್ರ ತಗೊಂಡಿದ್ದೀವಿ. ಹುರಿದಿಟ್ಕೊಂಡಿರುವಂತಹ ಉದ್ದಿನ ಕಾಳನ್ನ ಹಾಕ್ಕೊಂಡು ಹಾಗೆ ಮೂರು ಚಮಚದಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀವಿ. ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರೋಕ್ಕೋಸ್ಕರ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲವನ್ನು ಚೆನ್ನಾಗಿ ಒಂದು ಸಲ ಊಡ್ಕೊಂಡು ಮೇಲಕ್ಕೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಂಡ್ರೆ ತುಪ್ಪದಲ್ಲಿ ಹುರಿದ ಉದ್ದಿನ ಕಾಳಿನ ಜೊತೆ ಏಲಕ್ಕಿ ಪುಡಿ ಸೇರಿದ್ರೆ ಘಮ ಘಮ ಅನ್ನುವ ಸಿಹಿಯಾದ ಶಾವಿಗೆ ರೆಡಿಯಾಗಿದೆ. ಈಗ ಎಲ್ಲರಿಗೂ ಇಷ್ಟವಾಗುವ ಹಾಗೆ ಖಾರ ಶಾವಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಒಗ್ಗರಣೆ ಕೌಲಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಇಪ್ಪತ್ತೈದರಿಂದ ಮೂವತ್ತು ಹಸಿ ಜೀರಿಗೆ ಮೆಣಸನ್ನ ಹಾಕೊಳ್ತಾ ಇದ್ದೀವಿ. ಜೀರಿಗೆ ಮೆಣಸು ಇಲ್ಲ ಅಂದ್ರೆ ಹಸಿ ಮೆಣಸನ್ನು ಕೂಡ ಹಾಕೊಳ್ಬೋದು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀವಿ. ಸ್ವಲ್ಪ ಸಾಸಿವೆ. ಎಲ್ಲವನ್ನು ಲೈಟಾಗಿ ಹುರ್ಕೊಳ್ಬೇಕು. ಹುರಿದಿಟ್ಕೊಂಡಿರುವಂತಹ ಮೆಣಸಿನ್ಕಾಯಿನ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀವಿ. ಶಾವಿಗೆಗೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತೀವಿ. ಆ ದಂಟನ್ನ ಈಗ ತಿರ್ಸೋಕೆ ಹಾಕೊಳ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಕಾಯಿ ತುರಿನ ಹಾಕೊಂಡು ನುಣ್ಣಗೆ ತಿರ್ಸ್ಕೊಳ್ಬೇಕು. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕೊಂಡು ಅದಕ್ಕೆ ಸ್ವಲ್ಪ ನೆಲಗಡಲೆ ಬೀಜನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದಿರೋ ನೆಲಗಡಲೆನ ತೆಗೆದಿಟ್ಕೊಳ್ತಾ ಇದ್ದೀವಿ. ಮತ್ತೆ ಬಾಣಲಿಗೆ ಎರಡು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಎರಡು ಚಮಚದಷ್ಟು ಉದ್ದಿನ ಕಾಳನ್ನು ಹಾಕ್ಕೊಳ್ತಾ ಇದ್ದೀವಿ. ಒಂದು ಚಮಚದಷ್ಟು ಸಾಸಿವೆ, ಸ್ವಲ್ಪ ಅರಿಶಿಣದ ಪುಡಿ, ಎಲ್ಲವನ್ನು ಹುರ್ಕೊಂಡು ಈಗಾಗಲೇ ಒತ್ತಿಟ್ಕೊಂಡಿರುವ ಶಾವಿಗೆಗೆ ಹಾಕ್ಕೊಂಡಿದ್ದೀವಿ. ಮತ್ತೆ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಹೆಚ್ಚಿರುವಂತ ಈರುಳ್ಳಿನ ಹಾಕೊಳ್ತಾ ಇದ್ದೀವಿ. ಈರುಳ್ಳಿ ಕೆಂಪಾದ್ಮೇಲೆ ಈಗಾಗಲೇ ತಿರ್ಸಿಟ್ಕೊಂಡಿರುವಂತ ಮೆಣಸಿನ್ಕಾಯಿ ಪೇಸ್ಟ್ನ ಹಾಕೊಳ್ತಾ ಇದೀವಿ. ಮೆಣಸಿನ್ಕಾಯಿ ತಿರ್ಸಿರುವಂತ ಜಾರನ್ನ ತೊಳೆದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀವಿ.
ಲೈಟಾಗಿ ಹುರ್ಕೊಳ್ಬೇಕು. ಈಗಾಗಲೇ ಹುರಿದಿರುವಂತಹ ನೆಲಗಡಲೆ ಹಾಗೂ ಉದ್ದಿನ ಕಾಳಿನ ಒಗ್ಗರಣೆನ ಒತ್ತಿರುವ ಶಾವಿಗೆಗೆ ಹಾಕೊಂಡಿದೀವಿ. ಈಗ ಮತ್ತೆ ಎಕ್ಸ್ಟ್ರಾ ಉಪ್ಪನ್ನ ಹಾಕೊಳ್ತಾ ಇದೀವಿ. ಉಪ್ಪು ಹಾಕೊಳ್ಬೇಕಾದ್ರೆ ನೋಡ್ಕೊಂಡು ಹಾಕ್ಬೇಕು, ಯಾಕೆಂದ್ರೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಎರಡು ಚಮಚದಷ್ಟು ಸಕ್ಕರೆನ ಹಾಕೊಳ್ತಾ ಇದೀವಿ. ಈಗಾಗಲೇ ಹುರಿದಿಟ್ಕೊಂಡಿರುವಂತ ಈರುಳ್ಳಿ ಮತ್ತೆ ಖಾರ ಗೊಜ್ಜನ್ನ ಹಾಕೊಳ್ತಾ ಇದೀವಿ. ನಮ್ ಕಡೆ ಈ ರೀತಿ ಒತ್ತು ಶಾವಿಗೆನ ಗಣಪತಿ ಹಬ್ಬದಲ್ಲಿ ಮಾಡ್ತೀವಿ. ಆದ್ರೆ ಅವತ್ತು ಈರುಳ್ಳಿನ ಹಾಕೋದಿಲ್ಲ, ಆದ್ರೂ ಕೂಡ ತುಂಬಾನೇ ರುಚಿಯಾಗಿರುತ್ತೆ. ಲಿಂಬೆ ಹಣ್ಣಿನ ರಸವನ್ನ ಹಾಕೊಳ್ತಾ ಇದೀವಿ. ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯಾಗಿ ಒತ್ತು ಶಾವಿಗೆನ ಮಾಡ್ತಾರೆ. ನಿಮ್ ಕಡೆಯಲ್ಲಿ ಯಾವ ರೀತಿ ಒತ್ತು ಶಾವಿಗೆ ಮಾಡ್ತಾರೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಕೊತ್ತಂಬರಿ ಸೊಪ್ಪು, ಕೊನೆಯದಾಗಿ ಕಾಯಿ ತುರಿನ ಹಾಕೊಳ್ತಾ ಇದೀವಿ. ಎಲ್ಲವನ್ನು ಚೆನ್ನಾಗಿ ಊಡ್ಕೊಳ್ಬೇಕು. ಮಲೆನಾಡಿನ ಶೈಲಿಯಲ್ಲಿ ಖಾರವಾದ ಒತ್ತು ಶಾವಿಗೆ ರೆಡಿಯಾಗಿದೆ. ತುಂಬಾನೇ ರುಚಿಯಾದಂತಹ ಎರಡೂ ರೀತಿಯ ಶಾವಿಗೆನು ಒಮ್ಮೆ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.